ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗಲ್ಲಿ ಎರಡು ದಿವಸದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. Thursday ಮತ್ತು Friday, ಗುರುವಾರ ಮತ್ತು ಶುಕ್ರವಾರದ ಎರಡು ದಿವಸದ ವ್ಲಾಗ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಬರ್ರಿ ಇವಾಗ ಗುರುವಾರ ಬೆಳಗ್ಗೆ ನಾನು ಎದ್ದ ತಕ್ಷಣ ಕಸ ಗುಡಿಸಿ ಮನೆಯೆಲ್ಲ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ಫಸ್ಟ ಪೂಜೆ ಮಾಡಾಕತ್ತೀನಿ. ಪೂಜೆ ಮಾಡಿ ನಂತರ ಅಡುಗೆ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ನಾನು ಅಮಾವಾಸ್ಯೆ ದಿವಸ ಐದುವರೆಗೆ ಎದ್ದಿದ್ನಿ, ಆದ್ರೆ ಇವತ್ತು ನಾನು ಆರು ಗಂಟೆಗೆ ಎದ್ದೆನು ನೋಡ್ರಿ. ಅಂದ್ರೆ ಇನ್ನು ಒಂಬತ್ತು ದಿವಸ ನವರಾತ್ರಿ ಮುಗಿಯೋವರೆಗೂ ದೇವ್ರನ್ನೆಲ್ಲ ಏನೂ ಅಲ್ಲಾಡ್ಸೋ ಹಾಗಿಲ್ಲಲ್ಲ, ಹಾಗಾಗಿ ಬರೀ ದೀಪ ಹಚ್ಚೋದಷ್ಟೇ ಇತ್ತು ಕೆಲಸ. ಅದಕ್ಕಾಗಿ ಆರು ಗಂಟೆಗೆ ಎದ್ದು ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಫಸ್ಟು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಾಕತ್ತೀನಿ ನೋಡ್ರಿ. ಬರೀ ಕರ್ಪೂರ, ಗಂಧದ ಕಡ್ಡಿ ಮತ್ತು ಧೂಪ ಇಷ್ಟ ಬೆಳಗಾಕತ್ತೀನಿ ನಾನು. ದೇವರ ತೊಳೆಯೋದದು ಇನ್ನೇನು ಒಂಬತ್ತು ದಿವಸ ಮಾಡೋ ಹಾಗಿಲ್ಲ. ಏನು ದಸರಾ ಬರ್ತಿತ್ತಲ್ಲ, ದಸರಾ ಹಬ್ಬದ ದಿನ ಮತ್ತೆಲ್ಲನೂ ತೆಗೆದು ಕ್ಲೀನ್ ಮಾಡಿ ಮತ್ತೆ ಪೂಜೆ ಮಾಡಬೇಕು ನೋಡ್ರಿ. ಈಗ ಪೂಜೆ ಮುಗೀತು ನಂದು. ಇನ್ನು ಒಂಬತ್ತು ದಿವಸ ಇಷ್ಟ ಮಾಡೋದು ನೋಡ್ರಿ. ಇವತ್ತು ನಾಷ್ಟಕ್ಕೆ ನಾನು ತೋಸಿ ಚುಮ್ಮರಿ ಮಾಡಾಕತ್ತಿದ್ನಿ. ಅಂದ್ರೆ ತೋಸಿ ಚುಮ್ಮರಿ ಅಂದ್ರೆ ಒಂದೊಂದು ಕಡೆ ಸೂಸ್ಲಾ ಅಂತ ಹೇಳ್ತಾರೆ, ನಮ್ಮ ಕಡೆ ನಾವು ತೋಸಿ ಚುಮ್ಮರಿ ಅಂತ ಹೇಳ್ತೇವೆ ನೋಡ್ರಿ. ಬರ್ರಿ ಇವಾಗ ಅದನ್ನು ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ. ಮೊದಲು ಒಂದು ಬಾಳ್ಗಿಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕಡಲೆ ಬೀಜ ಹಾಕ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡೀನಿ. ಆಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡೀನಿ ನೋಡ್ರಿ. ನಂತರ ಕರಿಬೇವು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕು. ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ, ಆಮೇಲೆ ಟೊಮೆಟೊ ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ಸ್ವಲ್ಪ ಜಾಸ್ತಿನ ಹಾಕೋರಿ ಈರುಳ್ಳಿ ಟೊಮೆಟೊ, ಆವಾಗ ಒಗ್ಗರಣೆ ಚಲೋ ಆಗ್ತತಿ, ಇಲ್ಲಂತಂದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಹಾಗಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆಂದಾಗ ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ. ಲಾಸ್ಟಿಗೆ ಸ್ವಲ್ಪ ಸಕ್ಕರೆ ಹಾಕೋರಿ, ಚಲೋ ಇರ್ತದೆ ಟೇಸ್ಟ. ಅದಕ್ಕಾಗಿ ಬೇಕಂದ್ರೆ ಹಾಕೋರಿ, ಇಲ್ಲಾಂದರೆ ಇಲ್ಲ. ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಇವಾಗ ಏನು ಚುಮ್ಮರಿ ಇದ್ವಲ್ಲ ಅವನ್ನ ನಾನು ನೀರಾಗ ತೋಸಿಟ್ಕೊಂಡಿದ್ನಿ. ಇವಾಗ ಆ ಚುಮ್ಮರಿನ ಹಾಕಿ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಚುಮ್ಮರಿನ ತೋಸೋದಂದ್ರೆ ಭಾಳತನ ನೀರಾಗ ಬಿಡೋಂಗಿಲ್ಲ, ಹಿಂಗೆ ನೀರೊಳಗೆ ಹಾಕಿದ ತಕ್ಷಣ ಹಿಂಡಿ ತಗೊಂಬಿಡೋದು ನೋಡ್ರಿ. ಮಿಕ್ಸ್ ಮಾಡಿ ಇವಾಗ ಪುಟಾಣಿ ಪುಡಿ ಹಾಕತ್ತೇನೆ ನಾನು. ಏನು ಹುರ್ಗಡ್ಲೆ ಇರ್ತಾವಲ್ಲ ಅವ್ನು ಪುಡಿ ಮಾಡಿ ಇಟ್ಕೊಂಡಿದ್ನಿ, ಅದ್ರದ್ದು ಒಂದು ಎರಡು ಚಮಚದಷ್ಟು ಪುಟಾಣಿ ಪುಡಿ ಹಾಕೊಳಕತ್ತೀನಿ. ಇದನ್ನು ಹಾಕಿದ್ರೆ ಚಲೋ ಇರ್ತೈತಿ ಟೇಸ್ಟ, ಇಲ್ಲಾಂದ್ರೆ ಚಲೋ ಇರಾಕಿಲ್ಲ. ಹಾಗಾಗಿ ಲಾಸ್ಟಿಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕತ್ತೀನಿ ನೋಡ್ರಿ.
ಇವಾಗ ಇದನ್ನು ಇನ್ನೊಂದು ಸಾರಿ ಚಂದಾಗ ಮಿಕ್ಸ್ ಮಾಡಿರ ಇವಾಗ ತೋಸಿ ಚುಮ್ಮರಿ ರೆಡಿ. ಆಮೇಲೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಬಿಟ್ನಿ ನಾನು ಹಂಗೆ. ಇವತ್ತು ಅಡುಗೆದು ನಾನು ಜಾಸ್ತಿ ಏನು ಮಾಡತ್ತಿರಲಿಲ್ಲ, ಮೆಂತ್ಯ ಬಾತ್ ಮಾಡಿ ಮೊಸರು ಬಜ್ಜಿ ಅಷ್ಟೇ ಮಾಡಿರಾತಂತೇಳಿ ಇವಾಗ ಏನೇನು ಬೇಕಲ್ಲ ಮೆಂತ್ಯ ಬಾತ್ ಮಾಡೋಕೆ ಅದನ್ನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನು ನೋಡಿರಿ. ಮೆಂತ್ಯ ಸೊಪ್ಪು ಇತ್ತು ಇವತ್ತು ಮನ್ಯಾಗ, ಮೊನ್ನೆ ಸ್ವಲ್ಪ ಪರೋಟ ಮಾಡಿದ್ನಲ್ಲ, ಇನ್ನೊಂದು ಸ್ವಲ್ಪ ಇತ್ತು, ಇನ್ನು ವೇಸ್ಟ್ ಆಗ್ತದೆ ಅಂಥೇಳಿ ನಾನು ಮೆಂತ್ಯ ಪರೋಟ ಸಾರಿ ಮೆಂತ್ಯ ಬಾತ್ ಮಾಡಿರಾತಂಥೇಳಿ ಮಾಡಾಕತ್ತೀನಿ. ಆವಾಗ ಈಗ ಅದಕ್ಕೆ ಏನೇನು ಬೇಕಲ್ಲ ಐಟಮ್ಸ ಅದನ್ನೆಲ್ಲ ತೊಗೊಂಡೇನಿ. ಬರ್ರಿ ಇವಾಗ ಫಸ್ಟ ಮಸಾಲೆನ ರುಬ್ಕೊಳ್ಳೋಣಂತ. ಮಿಕ್ಸಿ ಜಾರಿಗೆ ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ, ಒಂದು ಕಾಲು ಭಾಗದಷ್ಟು ತೆಂಗಿನಕಾಯಿ, ಒಂದು ಈರುಳ್ಳಿ ಇಷ್ಟು ಹಾಕಿ ಇದಕ್ಕೆ ಸ್ವಲ್ಪನ ನೀರು ಹಾಕಿ ಇದನ್ನು ನಾವು ನೈಸಾಗ ಪೇಸ್ಟ್ ಮಾಡ್ಕೋಬೇಕು. ಎಷ್ಟು ನೈಸಾಗಿ ಆಗ್ತದಲ್ಲ ಅಷ್ಟು ನೈಸಾಗ ನೋಡಿರಿ ಪೇಸ್ಟ್ ಮಾಡ್ಕೊರಿ ಇದನ್ನು. ನೋಡಿರಿ ಈಗ ನಾನು ರುಬ್ಬಿ ಮಸಾಲೆನ ರೆಡಿ ಮಾಡ್ಕೊಂಡೀನಿ. ಇವಾಗ ಹೆಂಗೆ ಮಾಡೋದಂತೇಳಿ ನೋಡೋಣಂತ ಬರ್ರಿ. ಒಂದು ಕುಕ್ಕರ್ಗೆ ನೋಡಿರಿ ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ಕೊಳಕತ್ತೀನಿ ನಾನು. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾವು ಏನೇನು ಮಸಾಲೆ ಐಟಮ್ಸ್ ಬರ್ತಾವಲ್ಲ ಅವನ್ನೆಲ್ಲ ಹಾಕ್ಕೊಳ್ರಿ. ಚಕ್ಕೆ, ಲವಂಗ, ಸೋಂಪು, ಏನೇನು ನಿಮ್ಮ ಮನ್ಯಾಗ ಏನೇನು ಐತಲ್ಲ ಅದನ್ನೆಲ್ಲ ಹಾಕೋರಿ. ಮತ್ತು ಪಲಾವ್ ಎಲೆ ನೋಡ್ರಿ, ಇದು ನಾನು ಬಾಗಿಲಾಗಲ್ಲೇ ಪಾಟ್ ಒಳಗೆ ಹಚ್ಚಿದ್ದೇನಲ್ಲ ಅದು ಪಲಾವ್ ಎಲೆ ಹಾಕ್ಕೊಂಡೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಈರುಳ್ಳಿ ಹಾಕ್ಕೊಂಡೀನಿ ನೋಡ್ರಿ, ಒಂದು ದೊಡ್ಡ ಸೈಜ ಒಂದೇ ಈರುಳ್ಳಿ ಹಾಕ್ಕೊಂಡೀನಿ. ಆಮೇಲೆ ಒಂದು ಎರಡು ಸಣ್ಣ ಸಣ್ಣ ಟೊಮೆಟೊ ಹಾಕ್ಕೊಂಡೀನಿ. ಹಾಕಿ ಇದನ್ನು ಎಣ್ಣೆಯಾಗ ಚಂದಾಗ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಒಂದು ಸ್ವಲ್ಪ ಬಟಾಣಿ ಇದ್ದು ಅವನ್ನ ಹಾಕ್ಕೊಂಡೀನಿ. ನೀವು ಹಸಿ ಬಟಾಣಿ ಇದ್ರೆ ಅವನು ಹಾಕ್ಕೋಬೋದು. ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೀನಿ. ನೀವು ರುಬ್ಬುವಾಗ ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿನ ಹಾಕೋಬೋದು, ಇಲ್ಲಾಂದ್ರೆ ಪೇಸ್ಟನ್ನು ಯೂಸ್ ಮಾಡ್ಕೋಬೋದು. ಇವಾಗ ಒಂದು ಅರ್ಧ ಕಟ್ಟಷ್ಟು ನೋಡಿರಿ ಮೆಂತ್ಯ ಸೊಪ್ಪನ್ನ ಬಿಡಿಸಿ ನಾನು ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ನಿ, ತೊಳೆದೆಲ್ಲ ರೆಡಿ ಮಾಡಿ. ಇವಾಗ ಅದನ್ನು ಮೆಂತ್ಯ ಸೊಪ್ಪನ್ನ ಹಾಕಿ ಇವಾಗ ಒಗ್ಗರಣೆ ಒಳಗೆ ಚೆಂದಾಗಿ ಇದನ್ನು ಫ್ರೈ ಮಾಡ್ಕೊಳಕತ್ತೀನಿ. ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿವಲ್ಲ ಮಸಾಲೆ, ಆ ಮಸಾಲೆನ ಹಾಕೋಬೇಕು ನೋಡಿರಿ. ಇದಕ್ಕೆ ಹಾಕಿ ಚೆಂದಾಗಿ ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಅಕ್ಕಿ ನೋಡಿರಿ, ನಾನು ಒಂದು ಎರಡು ಗ್ಲಾಸಷ್ಟು ಅಕ್ಕಿ ತೊಗೊಂಡೀನಿ. ಎರಡು ಗ್ಲಾಸಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ನಿ. ಅದು ಅಕ್ಕಿನ ಇವಾಗ ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಅಳತಿ ನೀರು ಹಾಕೋಬೇಕು. ನಾನು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ಮೇಲೆ ನಾಲ್ಕು ಗ್ಲಾಸಷ್ಟು ನೀರು ಹಾಕಾಕತ್ತೀನಿ. ನೀರು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡಿರಿ. ನೋಡಿ ಹಾಕೋರಿ, ಉಪ್ಪು ಖಾರ ಕಡಿಮೆ ಅನ್ಸಿರ ಇವಾಗನ ಆ್ಯಡ್ ಮಾಡಿಕೊಂಡು ಒಂದು ಸಾರಿ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಷಲ್ನ ಕೂಗಿಸ್ಕೊಳಕತ್ತೀನಿ ನಾನು. ಸಣ್ಣ ಕುಕ್ಕರಲ್ಲಿ ಮಾಡೋದಾದ್ರೆ ನೀವು ಮೂರು ವಿಷಲ ಕೂಗಿಸ್ಕೊಳ್ರಿ. ಅದನ್ನು ಕುಗ್ಸಾಕಿಟ್ಟು ಇವಾಗ ನಮ್ಮ ಮನೆಯವ್ರಿಗೆ ನಾನು ನಾಷ್ಟಾನ ಹಾಕಿ ಕೊಡತ್ತೀನಿ ನೋಡಿರಿ. ತೋಸಿ ಚುಮ್ಮರಿ ಮಾಡಿದ್ನೆಲ್ಲ, ನಾಷ್ಟ ಹಾಕಿ ಕೊಟ್ಟನೆ ಅವ್ರಿಗೆ. ಇವಾಗ ನೋಡಿರಿ ಬಾತು ರೆಡಿ ಆಗೈತಿ.
ಒಂದೇ ವಿಷಲ್ ಹೊಡೆಸ್ಕೊಂಡ್ರೆ ಕರೆಕ್ಟಾಗಿ ಆಗ್ತಿತ್ತು. ಆದ್ರೆ ನಾನು ಏನೋ ಕೆಲಸ ಮಾಡೋದ್ರಾಗ ಇದನ್ನು ಮರೆತು ಬಿಟ್ನಿ. ಇದು ಎರಡು ವಿಷಲ್ ಕೂಗೈತೆ ನೋಡ್ರಿ ಇವತ್ತು. ಹಾಗಾಗಿ ಸ್ವಲ್ಪ ಜಾಸ್ತಿ ಮೆತ್ತಗಾಗಿತ್ತು ರೈಸ, ಅಷ್ಟೊಂದೇನು ಆಗಿರಲಿಲ್ಲ, ಆದ್ರೆ ಒಂದು ಸ್ವಲ್ಪ ಆಗಿತ್ತು. ಒಂದೇ ವಿಷಲ್ ಕೂಗಿಸ್ಕೊಂಡ್ರೆ ಕರೆಕ್ಟಾಗಿ ಆಗ್ತತಿ ನೋಡ್ರಿ. ಈಗ ಮೆಂತ್ಯ ಬಾತು ರೆಡಿ ಆಯಿತು. ಟೇಸ್ಟು ಅಗದಿ ಚಲೋ ಇರ್ತತಿ. ನಿಮ್ಮ ಮನ್ಯಾಗ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಮತ್ತು ಇದ್ರ ಜೋಡಿ ನಾನು ಮೊಸರು ಬಜ್ಜಿ ಮಾಡಿದ್ನಿ. ಮೊಸರು ಬಜ್ಜಿನಾದರೂ ಮಾಡ್ಬೋದು, ಇಲ್ಲ ತೆಂಗಿನಕಾಯಿ ಚಟ್ನಿ ಆದ್ರೂ ನಡೀತತಿ ನೋಡಿರಿ. ಮೊಸರು ಬಜ್ಜಿನೂ ಅಷ್ಟೇ, ಮೊಸರು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸೌತೆಕಾಯಿ ಹಾಕಿ ಉಪ್ಪು ಹಾಕಿ ಮೊಸರು ಬಜ್ಜಿನ ರೆಡಿ ಮಾಡಿದ್ದೀನಿ. ಸಾನ್ವಿಗೂ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡಿದ್ದೀನಿ. ಹಿಂದಿನ ದಿವಸ ಒಂದು ಜೊತೆ ಕಿವ್ಯಾನ ಹಾಕಿದ್ನೆಲ್ಲ ವೈಟ್ ಕಲರ್, ನೀವು ನೋಡ್ತಿರ್ಬೋದು, ಹಿಂದಿನ ವ್ಲಾಗಲ್ಲೆಲ್ಲ ನೋಡಿರ್ಬೋದು. ಅದನ್ನು ಒಂದು ಕಳ್ಕೊಂಡು ಬಂದುಬಿಟ್ಟಿದ್ಲಿಕ್ಕಿ, ಹಾಗಾಗಿ ಒಂದು ಜೋಡಿ ಹಳೆಯುವ ಕಿವ್ಯಾನಿದ್ದು ನನ್ನ ಹತ್ರ, ಅವನ್ನ ತೆಗೆದ ನೋಡ್ರಿ. ಇವಾಗ ಆಕೆಗೆ ಹಾಕಿ ಆಕೆಗೂ ಸ್ನಾನ ಎಲ್ಲ ಮಾಡಿಸಿ ರೆಡಿ ಮಾಡೀನಿ. ಹಂಗೆ ಸಂಜೆ ಮುಂದೆ ಆಕೆ ಫ್ರೆಂಡ್ದು ಬರ್ತಡೇ ಇತ್ತು, ಬರ್ತಡೇಗೆ ಹೋಗಿ ಬಂದಿದ್ಲಕ್ಕಿ. ಆಕೆ ಅಲ್ಲಿ ಚಂದಾಗ ತಿಂದಿರಲಿಲ್ಲ ಅಂಥೇಳಿ ಅವರು ಮನೆಗೇನ ಕೊಟ್ಟಿದ್ದರು ಕೇಕು ಚಿಪ್ಸ್ ಎಲ್ಲ ಹಾಕಿ. ಆಮೇಲೆ ರಿಟರ್ನ್ ಗಿಫ್ಟ್ ಅಂತೇಳಿ ನೋಡ್ರಿ ಈ ಬಾಕ್ಸ್ ಕೊಟ್ಟಿದ್ದರು. ಬಾಕ್ಸ್ ಅಂತೂ ಚಲೋ ಭಾಳ ಐತಿ, ಸ್ಟೀಲ್ ಬಾಕ್ಸು, ಏರ್ ಟೈಟು. ಇದೊಂದು ರಿಟರ್ನ್ ಗಿಫ್ಟ್ ಅಂತೇಳಿ ಕೊಟ್ಟಿದ್ದರು. ಆಮೇಲೆ ನೆಕ್ಸ್ಟ್ ವ್ಲಾಗ್ನು ನಾನು ಇದ್ರೊಳಗೆ ಆ್ಯಡ್ ಮಾಡಕತ್ತೀನಿ ನೋಡ್ರಿ. ಇದು ಫ್ರೈಡೇ ಮಾರ್ನಿಂಗ ಬೆಳಗ್ಗೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ದೀನಿ. ಇನ್ನು ಪೂಜೆ ಅಷ್ಟ ಮಾಡಬೇಕು. ಹಿಂದಿನ ದಿವ್ಸದ ವ್ಲಾಗು ಸ್ವಲ್ಪನ ಆಯಿತು ಲೆಂತ್ ಅಂತೇಳಿ ನಾನು ಎರಡು ದಿವ್ಸದ ವ್ಲಾಗ್ನ ಶೇರ್ ಮಾಡತ್ತೀನಿ. ಇವತ್ತು ನೋಡಿರಿ ನಾನು ನಾಷ್ಟಾಕ ಡೈರೆಕ್ಟ್ ಅಡ್ಗೆನ ಮಾಡಕತ್ತಿದ್ನಿ. ಚಪಾತಿ, ತೊಂಡೆಕಾಯಿ ಪಲ್ಯ, ಅನ್ನ, ಸಾರ. ನಾಷ್ಟ ಏನು ಮಾಡತ್ತಿರಲಿಲ್ಲ ಇವತ್ತು. ಹಾಗಾಗಿ ಚಪಾತಿ ಹಿಟ್ಟೆಲ್ಲ ನಾದಿಟ್ಟಿದ್ನಿ, ಅನ್ನ ಸಾಂಬಾರು ಮಾಡಿದ್ನಿ, ಎಲ್ಲ ರೆಡಿ ಇತ್ತು. ಇನ್ನು ಪಲ್ಯ ಒಂದ ಮಾಡಬೇಕಿತ್ತು. ಹಾಗಾಗಿ ಇದು ತೊಂಡೆಕಾಯಿ ಪಲ್ಯನ ನಾನು ಸುಮಾರು ದಿವ್ಸದ ಹಿಂದೆ ಶೇರ್ ಮಾಡಿದ್ದೀನಿ. ಅಂದ್ರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನಲ್ಲ, ಆವಾಗ ಸ್ಟಾರ್ಟಿಂಗ್ ಡೇಸಲ್ಲಿ ಶೇರ್ ಮಾಡಿದ್ನಿ. ಇವಾಗ ಇತ್ತೀಚೆಗೆ ಅಂತೂ ಈ ರೆಸಿಪಿನ ಶೇರ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದೊಳಗೆ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣಂತ ಬರ್ರಿ. ಒಂದು ಬಾಳ್ಗಿಗೆ ನೋಡ್ರಿ ಒಂದು ಎರಡು ಚಮಚ ಆದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ಮೆಣಸು ಹಾಕ್ಕೊಂಡೇನಿ ನೋಡ್ರಿ. ನಂತರ ಶುಂಠಿ, ಬೆಳ್ಳುಳ್ಳಿ ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಇದಕ್ಕೆ ನಾನು ಈರುಳ್ಳಿ ನೋಡ್ರಿ ಒಂದು ಮೂರು ಈರುಳ್ಳಿ ತೊಗೊಂಡೇನಿ. ನೀವು ಇದನ್ನು ಜಾಸ್ತಿ ಸಣ್ಣಗೆ ಕಟ್ ಮಾಡ್ಬೇಕಂತ ಏನಿಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೋರಿ ಈರುಳ್ಳಿನ, ಯಾಕಂದ್ರೆ ನೆಕ್ಸ್ಟ್ ಮಿಕ್ಸಿಗೆ ಹಾಕಬೇಕು. ಅದಕ್ಕಾಗಿ ಈರುಳ್ಳಿ ಫ್ರೈ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಮತ್ತು ಕರಿಬೇವನ್ನು ಹಾಕಿ ಇವಾಗ ಚಂದಾಗ ಹುರ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೇನಿ ನಾನು. ಆಮೇಲೆ ಒಂಚೂರು ಹುಣಸೆಹಣ್ಣು ಹಾಕ್ಕೊಂಡೇನಿ ನೋಡ್ರಿ. ನೀವು ಹುಣಸೆ ರಸ ಬೇಕಾದರೂ ಹಾಕ್ಕೊಬೋದು, ಡೈರೆಕ್ಟಾಗಿ ಹುಣಸೆಹಣ್ಣಾದರೂ ಹಾಕ್ಕೊಬೋದು. ಇವಾಗ ಇದನ್ನು ಅಷ್ಟೇ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳಕತ್ತೀನಿ.
ಆಮೇಲೆ ಮಸಾಲೆ ಖಾರ ಹಾಕೊಳತ್ತೀನಿ ನೋಡ್ರಿ. ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಹಾಕೋರಿ ಮಸಾಲೆ ಖಾರ. ಆಮೇಲೆ ಗರಂ ಮಸಾಲ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೀವು ಮಸಾಲೆ ಖಾರ ಇಲ್ಲಂದ್ರೆ ಮಾಮೂಲಿ ರೆಡ್ ಚಿಲ್ಲಿ ಪೌಡ್ರ್ ಇರ್ತೈತಲ್ಲ, ಅದನ್ನು ಹಾಕೋಬೋದು. ಹಾಕಿ ಇದನ್ನು ನೋಡ್ರಿ ಚಂದಾಗ ಈರುಳ್ಳಿನ ನಾನು ಫ್ರೈ ಮಾಡ್ಕೊಳಕತ್ತೀನಿ. ಎಲ್ಲ ಈರುಳ್ಳಿ ಫ್ರೈ ಆದಮೇಲೆ ಇದನ್ನು ತಣ್ಣಗಾಕ ಬಿಡ್ಬೇಕು ನೋಡ್ರಿ. ಈ ರೀತಿ ಇದು ರೆಡಿ ಆಗಬೇಕು. ಇದನ್ನು ನಾನಿವಾಗ ಕಂಪ್ಲೀಟಾಗಿ ತಣ್ಣಗಾಗಕ್ಕೆ ಬಿಟ್ಟೀನಿ. ಇದು ತಣ್ಣಗಾದ ನಂತರ ಇವಾಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವು ನೈಸಾಗ ಪೇಸ್ಟ್ ಮಾಡ್ಕೋಬೇಕು. ಇವಾಗ ನಾವು ಎಣ್ಗಾಯಿ ಎಲ್ಲ ಮಾಡ್ತೀವಲ್ಲ, ಬದ್ನೆಕಾಯಿ ಎಣ್ಗಾಯಿ, ಆ ರೀತಿನ ನೋಡ್ರಿ ಇದು ಸೇಮ. ನಾವು ತೊಂಡೆಕಾಯಿ ಬದಲು ಇದಕ್ಕೆ ಹೀರೆಕಾಯಿ ಹಾಕೋಬೋದು, ಮತ್ತು ದಪ್ಪ ಮೆಣಸಿನ್ಕಾಯಿ ಹಾಕೋಬೋದು, ಬದ್ನೆಕಾಯಿ ಹಾಕೋಬೋದು, ಎಲ್ಲ ಹಾಕೋಬೋದು ನೋಡ್ರಿ, ಚಲೋ ಇರ್ತೈತಿ. ಸೇಮ್ ಇದ ಮಸಾಲೆಗೆ ಆ ತರಕಾರಿನ ಹಾಕ್ಕೊಂಡು ನಾವು ಮಾಡ್ಬೋದು. ಇವಾಗ ಮಸಾಲೆನ ನೋಡ್ರಿ ನಾನು ಪೇಸ್ಟ್ ಮಾಡ್ಕೊತೀನಿ ನೋಡ್ರಿ, ಎಷ್ಟು ಚಂದ ಪೇಸ್ಟ ರೆಡಿ ಆಗೈತಿ. ಇವಾಗ ಇವಾಗ ಏನು ಅದ ಬಾಳ್ಗೆ ಏನು ಹುರ್ಕೊಂಡಿದ್ದೀವಲ್ಲ ಈರುಳ್ಳಿ, ಅದ ಬಾಳ್ಗೆಗೆನ ನೋಡ್ರಿ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿ ನಾವು ತೊಂಡೆಕಾಯಿನ ನಾನು ಆಲ್ರೆಡಿ ಕಟ್ ಮಾಡಿ ನೀರೊಳಗೆ ಇಟ್ಟಿದ್ನೆಲ್ಲ, ಆ ತೊಂಡೆಕಾಯಿನ ಹಾಕ್ಕೊಂಡು ಇವಾಗ ಫ್ರೈ ಮಾಡ್ಕೊತೀನಿ ನೋಡ್ರಿ. ಈ ರೀತಿ ನಾನು ತೊಂಡೆಕಾಯಿನ ಕಟ್ ಮಾಡಿ ಇಟ್ಟಿದ್ನಿ. ಈ ರೀತಿ ನಾವು ಎಣ್ಣೆ ಒಳಗೆ ಫ್ರೈ ಮಾಡೋದ್ರಿಂದ ಕುದಿಸುವಾಗ ಬೇಗ ಕುದಿತಾವು. ಹಾಗಾಗಿ ಸ್ವಲ್ಪ ಎಣ್ಣೆ ಒಳಗೆ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೀವಲ್ಲ ಈರುಳ್ಳಿ ಎಲ್ಲ, ಆ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು ನೋಡಿರಿ. ಎಲ್ಲ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನಾನು. ಫಸ್ಟ್ ಒಂದು ಸರಿ ಹಂಗೆ ಮಿಕ್ಸ್ ಮಾಡಿ ನಂತರ ಅದು ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಇದಕ್ಕೆ ಹಾಕೋಬೇಕು. ಮಸಾಲೆಗೆನ ಹಾಕಿ ನೀವು ಕುದಿಯಾಕ ನೋಡ್ರಿ ಎಷ್ಟು ನೀರು ಬೇಕಾಗ್ತತಲ್ಲ ಅಷ್ಟು ನೀರನ್ನ ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋರಿ. ಇವಾಗ ಇದಕ್ಕೆ ಶೇಂಗಾ ಪುಡಿ ಹಾಕತ್ತೇನೆ ನೋಡ್ರಿ. ಹುರಿದ ಶೇಂಗಾ ಪುಡಿ ಮಾಡಿ ಇಟ್ಕೊಂಡಿರ್ತಾನಲ್ಲ ನಾನು, ಶೇಂಗಾ ಪುಡಿ ಮತ್ತು ಹುಚ್ಚೆಳ್ಳು ಪುಡಿ, ಗುರೆಳ್ಳು ಪುಡಿ ಇದು ಎಲ್ಲ ಹಾಕ್ಕೊಂಡೀನಿ. ನಮ್ಮ ಕಡೆ ನಾವು ಇದಕ್ಕೆ ಗುರೆಳ್ಳು ಅಂತೀವಿ, ಈ ಕಡೆ ಸೈಡೆಲ್ಲ ಹುಚ್ಚೆಳ್ಳು ಅಂತಾರೋ. ಹಾಗಾಗಿ ಎರಡು ಪೌಡ್ರ್ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು ಚಂದಾಗ. ಮಿಕ್ಸ್ ಮಾಡಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಹಿಡಿತತಿದು ಲೋ ಫ್ಲೇಮ್ ಒಳಗೆ ಕುದಿಯಾಕ. ಹಾಗಾಗಿ ನಾನು ಇದನ್ನು ಲಿಡ್ ಕ್ಲೋಸ್ ಮಾಡಿ ಇವಾಗ ಬೇಯಿಸಾಕಿಟ್ಟೆ ನೋಡ್ರಿ. ಇವಾಗ ಕರೆಕ್ಟಾಗಿ ಎಲ್ಲ ತೊಂಡೆಕಾಯಿ ಎಲ್ಲ ಕುದ್ದಿದ್ದು ನೋಡ್ರಿ, ಎಷ್ಟು ಚಂದ ಕಾಣ್ಸಕತ್ತತಿ. ಮತ್ತು ಮೇಲ್ಗಡೆ ಎಣ್ಣೆ ತೇಲಿ ಬಂದತಿ. ಈ ರೀತಿ ಬಂತಂದ್ರೆ ಇದು ರೆಡಿ ಆಗೈತಿ ಅಂತ ಅರ್ಥ. ತೊಂಡೆಕಾಯಿ ಈ ರೀತಿ ಒಂದು ಸರಿ ಮಾಡಿ ತಿಂದು ನೋಡ್ರಿ, ಎಷ್ಟು ಮಸ್ತ್ ಇರ್ತತಿ ಟೇಸ್ಟ್ ಅಂತೇಳಿ. ಅದ್ರ ಜೋಡಿ ನಾನು ಚಪಾತಿ ಮಾಡಿದ್ನಿ ಇವತ್ತು. ಇವತ್ತು ಸಾನ್ವಿಗೆ ಹಂಗೆ ಇಲ್ಲಿ ಪಕ್ಕದ ಮನೆಗೆ ಪೂಜೆ ಕರೆದಿದ್ರು, ದುರ್ಗಾ ಮಾತಾ ಪೂಜೆ ಮಾಡ್ತಾರಂತವ್ರ, ಕನ್ಯಾ ಪೂಜೆ ಮಾಡ್ತಾರೋ, ಹಾಗಾಗಿ ಕಳಿಸ್ರಿ ಸಾನ್ವಿಗೆ ಅಂತ ಹೇಳಿದರು. ಇಲ್ಲಿ ನಮ್ಮ ಓಣ್ಯಾಗ ಒಂದಷ್ಟು ಹುಡುಗರ್ನೆಲ್ಲ ಕರೆದಿದ್ರು, ಒಂದು ಎಂಟೇನು ಒಂಬತ್ತು ಮಂದಿ ಹುಡುಗ್ಯಾರನ್ನ ಕರೆದಿದ್ರು.
ಸಾನ್ವಿ ನಾನು ಕರೆದಿದ್ರಲ್ಲ, ಅದಕ್ಕೆ ಆಕೆಗೆ ನಾನು ಇನ್ನು ನಾಷ್ಟಾದು ರೆಡಿ ಮಾಡೋಕ್ಕೂ ಮುಂಚೆನ ತಲೆ ಸ್ನಾನ ಮಾಡಿಸಿ ಬಿಟ್ಟಿದ್ನಿ, ಪೂಜೆಗೆ ಹೋಗ್ತಾಳಲ್ಲ ಅಂತೇಳಿ. ಕೂದಲಾರ್ಲಿ ಅಂತ ಬಿಟ್ಟಿದ್ನಿ, ಆದ್ರೆ ನೀಟಾಗಿ ಏನು ಕೂದಲು ಆರಿರಲಿಲ್ಲ. ಹಂಗನೇ ಇವಾಗ ಆಕೆಗೆ ತಲೆ ಹಿಕ್ಕಿ ಲಂಗ ಬ್ಲೌಸ್ ಹಾಕಿದೆ ನೋಡ್ರಿ. ಇದು ನಾನು ಸ್ಟಿಚ್ ಮಾಡಿದ್ದು, ತೋರಿಸಿದ್ನ ನಿಮ್ಗೆ ಲಾಸ್ಟ್ ವಿಡಿಯೋದಲ್ಲಿ. ಅದೇ ಡ್ರೆಸ್ಸನ್ನು ಇವಾಗ ಆಕೆಗೆ ಹಾಕಿ ರೆಡಿ ಮಾಡಿ ಬಿಟ್ಟೇನಿ. ಇನ್ನು ಆಕಿ ಪೂಜೆಗೆ ಹೋಗ್ತಾಳಲ್ಲ, ಹಾಗಾಗಿ ಆಕೆಗೆ ಸ್ವಲ್ಪ ಚಪಾತಿ ಮಾಡಿ ತಿನ್ಸಿರಾತಂತೇಳಿ ಚಪಾತಿ ಮಾಡತ್ತೀನಿ. ಮತ್ತು ನಾಷ್ಟ ಇವತ್ತು ನಾನೇನು ಬೇರೆ ಮಾಡಿರಲಿಲ್ಲಲ್ಲ, ಅದಕ್ಕಾಗಿ ಚಪಾತಿನ ಮಾಡತ್ತೀನಿ. ಅಲ್ಲಿ ಪೂಜೆದೊಳಗೆ ಊಟ ಇತ್ತು ಆಕಿಗೆ, ಅವರು ಊಟಕ್ಕನ ಕರೆದಿದ್ರು. ಆದರೆ ಇನ್ನು ಪೂಜೆ ಎಲ್ಲ ಮುಗಿಸಿ ಎಷ್ಟೊತ್ತಾಗ್ತೈತೋ ಗೊತ್ತಿಲ್ಲ, ಹಾಗಾಗಿ ಒಂದು ಅರ್ಧ ಚಪಾತಿ ಯಾರ ತಿಂದು ಹೋಗ್ಕಳಕ್ಕೆ ಅಂತೇಳಿ ಚಪಾತಿ ಮಾಡಿ ಆಕಿಗೆ ತಿನ್ಸಿನಿ. ನಮ್ಮ ಮನೆಯವರು ಇವಾಗ ನಾಷ್ಟ ಮಾಡಕತ್ತಾರು. ನಾಷ್ಟ ಮಾಡಿ ಅವರು ಹೋದರು. ಅಷ್ಟೊತ್ತಿಗಾಗಲೇ ಆಂಟಿ ನೋಡ್ರಿ ಕರ್ಯಾಕೆ ಬಂದರು. ಇವರ ಸಾನ್ವಿನ ಪೂಜೆಗೆ ಅವ್ರ ಮನೆಗೆ ಕರೆದಿದ್ರು. ಪಕ್ಕದ ಬಿಲ್ಡಿಂಗನ ಸ್ನಿಗ್ಧ ಮತ್ತು ಸಾನ್ವಿ ಇಬ್ಬರು ಹೊಂಟಾರ ನೋಡ್ರಿ. ಸಾನ್ವಿ ರೆಡಿಯಾಗಿ ಮೇಲ್ಗಡೆ ಸ್ನಿಗ್ಧನ ಕರ್ಯಾಕೆ ಹೋಗಿದ್ಲು. ಇವಾಗ ಇಬ್ಬರು ಕೂಡ ರೆಡಿಯಾಗಿ ಹೊಂಟಾರು. ಮತ್ತು ಇನ್ನೊಂದಷ್ಟು ಮಕ್ಕಳನ್ನೆಲ್ಲ ಕರ್ದಾರ ಇಲ್ಲೇ ಓಣ್ಯಾಗ. ಅವು ಎಲ್ಲ ಮಕ್ಕಳು ಸೇರಿ ಇವಾಗ ಪೂಜೆಗೆ ಹೊಂಟಾರ ನೋಡ್ರಿ. ಸಾನ್ವಿ ಈ ಥರ ಪೂಜೆಗೆ ಹೋಗ್ತಿರೋದು ಫಸ್ಟ್ ಟೈಮ. ಆಕಿ ಪೂಜೆಗೆ ಇಂಥ ಪೂಜೆಗೆಲ್ಲ ಏನು ಅಟೆಂಡ್ ಮಾಡಿರಲಿಲ್ಲ. ಹಿಂದಿನ ದಿವಸನ ಬಂದು ಹೇಳೋಗಿದ್ರು ಆಂಟಿ, ನಾಳೆ ಟೆನ್ ತರ್ಟಿಗೆ ಕಳಿಸ್ರಿ ಅಂತೇಳಿ. ಇವಾಗ ಅದಕ್ಕೆ ರೆಡಿ ಮಾಡಿ ನೋಡ್ರಿ ಕಳ್ಸಾಕತ್ತೀವಿ. ಎಷ್ಟೊಂದು ಮಕ್ಕಳು ನೋಡ್ರಿ ಬಂದು ನಿಂತಾವ. ಒಂದೆರಡು ಹುಡುಗಿಯಾರು ಹೋಗಿದ್ರು ಅವ್ರ ಮನೆಗೆ ಮ್ಯಾಲೆ ಹತ್ತಿ. ನಾವು ಆಂಟಿಗೆ ವೀಡಿಯೋ ಮಾಡಿ ಕಳಿಸ್ರಿ ನಮಗಂತ ಹೇಳಕತ್ತಿದ್ದೀವಿ. ಅವರು ಸರಿ ಆಯಿತು ವೀಡಿಯೋ ಮಾಡಿ ಕಳಿಸ್ತೀವಿ ಅಂತಂದ್ರೆ ನೋಡ್ರಿ ಹಂಗೆ ಒಬ್ಬೊಬ್ರು ಒಬ್ಬೊಬ್ರು ಎಲ್ಲ ಬಂದು ನಮ್ಮ ಓಣ್ಯಾಗಿನ ಹುಡುಗರೆಲ್ಲ ಆಂಟಿ ಮನೆಗೆ ಹೊಂಟಾರೀಗ. ನಮ್ಮ ಓಣ್ಯಾಗ ಇಷ್ಟು ಹುಡುಗರು ಅದಾವ ಅನ್ನೋದೇ ಗೊತ್ತಿರಲಿಲ್ಲ ನಮ್ಗೆ. ಒಂದು ಮೂರೇನು ನಾಲ್ಕು ಹುಡುಗಿಯರಿದ್ದು ಅಷ್ಟನ್ನು ನೋಡಿದ್ದೀವಿ. ಆ ಕಡೆ ಸೈಡ್ ನೋಡ್ರಿ ಪಕ್ಕದ ಬೀದಿ ಹುಡುಗಿಯರ್ನೂ ಎಲ್ಲ ಅವರು ಅಡ್ಡಾಡಿ ಕರ್ಕೊಂಡು ಬಂದಿದ್ರು. ಇವಾಗೆಲ್ಲ ಕೂಡ ಹೊಂಟಾರ ನೋಡ್ರಿ. ಮೇಲ್ಗಡೆ ಪಕ್ಕದ ಬಿಲ್ಡಿಂಗನ ಫಸ್ಟ್ ಫ್ಲೋರಲ್ಲೇ ಐತೆ ಅವ್ರ ಮನೆ, ಅಲ್ಲೇ ಹೊಂಟಾರು. ಈ ಮನೆ ಏನು ಕಾಣಿಸತ್ತೈತಲ್ಲ ಆ ಮನೆ ಓನರ್ ಆಂಟಿ ಅವರ. ಕೆಳಗಡೆ ಮತ್ತು ಮೇಲ್ಗಡೆ ಅವರು ಬಾಡಿಗೆ ಕೊಟ್ಟಾರು, ಮಧ್ಯದಲ್ಲಿ ಅವ್ರು ಇರ್ತಾರೋ. ಅಲ್ಲಿನ ಇವಾಗ ನೋಡ್ರಿ ಪೂಜೆ ಕರೆದಾರು, ಎಲ್ಲ ಮಕ್ಕಳು ಹತ್ತಿ ಹೊಂಟಿದ್ರು. ನಾನು ಹಂಗೆ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡ್ರಾತಂತೇಳಿ ಇಲ್ಲಿ ನಮ್ಮ ಕಾಂಪೌಂಡ್ ಒಳಗೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊಂಡೇನಿ ನೋಡ್ರಿ. ಈ ವಿಡಿಯೋಸ್ ಎಲ್ಲ ಆ ಆಂಟಿ ಸೆಂಡ್ ಮಾಡಿದ ವಿಡಿಯೋಸ್ ನೋಡ್ರಿ ಇವ. ಅವರು ಬೇರೆ ಇದಕ್ಕೆ ಸಾಂಗ್ ಹಾಕಿದ್ರು, ನಾನು ಕಾಪಿರೈಟ್ ಕ್ಲೈಮ್ ಬರ್ತದಂತೇಳಿ ಸಾಂಗ್ ಎಲ್ಲ ನಾನು ಮ್ಯೂಟ್ ಮಾಡಿ ವೀಡಿಯೋನ ಹಾಕಾಕತ್ತೀನಿ ನೋಡ್ರಿ. ಮಕ್ಕಳಿಗೆಲ್ಲ ಅವರು ಒಳಗಡೆ ಬರುವಾಗ ತಲೆ ಮೇಲೆಲ್ಲ ಹೂವು ಹಾಕಿ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಒಳಗಡೆ ಕರ್ಕೊಂಡಾರು. ಮತ್ತು ಒಂದು ತಟ್ಟೆ ಒಳಗೆ ಏನದು ನೀರು, ಕುಂಕುಮದ ನೀರು ಮಾಡಿ ಅದ್ರೊಳಗೆ ಕಾಲಿಟ್ಟು ಅವ್ರಿಗೆ ಮನೆ ಒಳಗೆಲ್ಲ ನೋಡ್ರಿ ದಾಟಿಸ್ಕೊಂಡಾಗ ಕರ್ಕೊಂಡು ಹೊಂಟಾರು. ಸಾನ್ವಿ ಇವಾಗ ಕಾಲು ನೋಡ್ರಿ ಇವ. ಇವಾಗ ಎಲ್ರಿಗೂ ನಿಲ್ಲಿಸಿ ಆರತಿ ಮಾಡಿ ಅವ್ರಿಗೆಲ್ಲರಿಗೂ ಊಟಕ್ಕೆ ಕೊಟ್ಟಾರ. ಚಂದ ವೀಡಿಯೋ ಮಾಡಿ ಎಷ್ಟು ಚಂದ ಸಾಂಗ್ ಎಲ್ಲ ಸೆಟ್ ಮಾಡಿದ್ರು. ಆದ್ರೆ ನಾವಿಲ್ಲಿ ಯೂಟ್ಯೂಬ್ ರೂಲ್ಸು ಬೇರೆ ಸಾಂಗ್ ಹಾಕೋ ಹಾಗಿಲ್ಲಲ್ಲ, ಹಾಗಾಗಿ ನಾನು ಸಾಂಗ್ನೆಲ್ಲ ಮ್ಯೂಟ್ ಮಾಡಿ ಹಾಕಾಕತ್ತೀನಿ.
ಪೂಜೆ ಎಲ್ಲ ಮುಗಿಸಿ ಇವರು ಬರಬೇಕಾದ್ರೆ ನಾನು ಆಚೆ ಇರಲಿಲ್ಲ. ಹಾಗಾಗಿ ನನ್ನ ಫ್ರೆಂಡ್ ನೋಡ್ರಿ, ಎದುರುಗಡೆ ಮನೆಯವರು, ಅವರು ವಿಡಿಯೋ ಮಾಡಿ ಕ್ಲಿಪ್ಪಿಂಗ್ನ ನನಗೆ ಕಳಿಸಿದ್ರು. ಇವಾಗ ಆ ಕ್ಲಿಪ್ಪಿಂಗ್ನು ನಾನು ಆ್ಯಡ್ ಮಾಡಕತ್ತೀನಿ. ಇಷ್ಟ ನೋಡ್ರಿ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡತ್ತೀರಿ ಆಲ್ರೆಡಿ, ಅವ್ರಿಗೆಲ್ಲ thank you so much ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.